ಗುಡ್ ಮಾರ್ನಿಂಗ್ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಬೆಳಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. 9 ಗಂಟೆ ಆಯಿತು. ನಾವು ಊರಿಂದ ನಿನ್ನೆ ಹೊರಟ್ವಿ, ಹಾಗಾಗಿ ಬಂದು ರೀಚ್ ಆಗೋದೇ ಆಲ್ಮೋಸ್ಟ್ ಮಧ್ಯರಾತ್ರಿ ಆಯಿತು. ಸೊ ಇವಾಗ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಜಸ್ಟ್ ಬ್ರೆಡ್ ತಿಂತಾಯಿದ್ದೀನಿ. ಬ್ರೆಡ್ ಮಾಡ್ಕೊಂಡಿದ್ದೀನಿ, ಹಾಗೆಯೇ ಅದ್ರ ಜೊತೆಗೆ ಒಂದು ಲೋಟ ಕಾಫಿ ಮಾಡ್ಕೊಂಡಿದ್ದೀನಿ. ಇದನ್ನೇ ತಿಂದ್ಬಿಡ್ತೀನಿ ಇವತ್ತು. ನನ್ನ ಕಣ್ಣತ್ರ ಎಲ್ಲ ನೋಡ್ಬೋದು ಯಾವ ರೀತಿಯಾಗಿದೆ ಅಂತ, ಒಂಥರ ಡಾರ್ಕ್ ಸರ್ಕಲ್ ಎಲ್ಲ ಆಗಿದೆ. ಲೇಟ್ ಆಯ್ತಲ್ವ ಬಂದು ರೀಚ್ ಆಗೋದೆಲ್ಲ, ಹಾಗಾಗಿ ನಿದ್ದೆ ಸ್ವಲ್ಪ ಆಗಿಲ್ಲ, ಅದಕ್ಕೋಸ್ಕರ ಇವಾಗ ಇದನ್ನೇ ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ತುಂಬ ದಿನ ಆಯ್ತಲ್ವ ನಾವು ಊರಿಗೆ ಹೋಗಿ, ಹಾಗಾಗಿ ಸಿಕ್ಕಾಪಟ್ಟೆ ಧೂಳೆಲ್ಲ ಬಂದಿದೆ. ಇವಾಗ Bengaluru ಲ್ಲಿ ಮಳೆ ಬರ್ತಾ ಇರ್ಬೋದು, ಬಟ್ ಧೂಳಂತೂ ಸಿಕ್ಕಾಪಟ್ಟೆ ಬಂದಿದೆ. ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಮೊದಲು ಬ್ರೆಡ್ಡೆಲ್ಲ ತಿಂದು ಕಾಫಿ ಕುಡಿದು ಮನೆ ಕೆಲಸನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಅದ್ರಲ್ಲಿ ಒಟ್ಟೊಟ್ಟಿಗೆ ಇವತ್ತು ವ್ಲಾಗ್ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ತುಂಬ ದಿನ ಆಗೋಯ್ತು ನಾನು ವ್ಲಾಗ್ ಮಾಡ್ದೇನೆ, ಹಾಗಾಗಿ ಇದರೊಟ್ಟಿಗೆ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ ಇವತ್ತು. ಓಕೆ ಸ್ನೇಹಿತರೆ, ಯಾರಾದ್ರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದಕ್ಕೆ ನಿಮ್ಗೆ ಯಾವುದೇ ಚಾರ್ಜಸ್ ಅಪ್ಲೈ ಆಗೋದಿಲ್ಲ, ಕಂಪ್ಲೀಟಾಗಿ ಫ್ರೀ ಆಗಿರುತ್ತೆ. ಹಾಗೆ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಓಕೆನಾ? ಓಕೆ ಸ್ನೇಹಿತರೆ, ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಮಧ್ಯಾಹ್ನ ಊಟಕ್ಕೆ ಅನ್ನ ಮತ್ತು ಹಾಗೆ ಸಿಂಪಲ್ಲಾಗಿ ಒಂದು ದಾಲ್ ಮಾಡೋಣ ಅಂತ ಅಂದ್ಕೊಂಡೆ. ಇಲ್ಲಿ ಒಗ್ಗರಣೆ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಬೇಳೆ ಕೂಡ ಬೇಯಿಸಿ ಆಗಿದೆ. ಹೊರಗಡೆ ಜೋರಾಗಿ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಅನ್ನ ಬಿಸಿ ಬಿಸಿಯಾಗಿ ದಾಲ್ ಮಾಡೋಣ ಅಂತ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ದಾಲ್ ಮಾಡೋಣ ಅಂತ ಅಂದ್ಕೊಂಡೆ, ಆಮೇಲೆ ಹೋಗ್ತಾ ಹೋಗ್ತಾ ಅದು ಸಾರಾಗೋಯ್ತು. ಚೆನ್ನಾಗಿರೋ ಸಾರಾಗಿದೆ ತುಂಬ, ಅಂದರೆ ಟೇಸ್ಟೆಲ್ಲ ಆ ಥರನೇ ಇದೆ, ಬಟ್ ತುಂಬ ಗಟ್ಟಿಯಾಗಿ ಬಂದಿಲ್ಲ, ದಾಲ್ ಅಷ್ಟು ಗಟ್ಟಿ ಮಾಡಿಲ್ಲ, ಸ್ವಲ್ಪ ನೀರು ನೀರಾಗಿ ಸಾರು ಥರ ಮಾಡಿದ್ದೀನಿ. ಸ್ಟೀಮ್ ಇರೋದ್ರಿಂದ ನಿಮ್ಗೆ ಆ ಥರ ಕಾಣಿಸ್ತಾ ಇದೆ. ಚೆನ್ನಾಗಿ ಸಾರು ಥರ ಆಗಿದೆ. ಇದನ್ನು ಮಾಡಿದ್ದೀನಿ. ಹಾಗೆ ಬಿಸಿ ಬಿಸಿಯಾಗಿರೋ ಅನ್ನ. ಹೊರಗಡೆ ಸಿಕ್ಕಾಪಟ್ಟೆ ಮಳೆ ಬೀಳ್ತಾ ಇದೆ, ಚಳಿ ಚಳಿ ಆಗ್ತಾಯಿದೆ. ಆ ವೆದರ್ಗೆ ಇದು ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಅಂತ ಅನ್ನಿಸ್ತು. ಸೊ ಇದನ್ನೇ ಮಾಡಿದೆ. ಸಂಜೆ ಏನಾದ್ರು ಬೇರೆ ಮಾಡಬೇಕು.
ಇವಾಗ ಚಟ್ನಿ ಪುಡಿ ಮಾಡೋಣ ಅಂತ ತೊಗರಿಬೇಳೆ, ಉದ್ದಿನಬೇಳೆ, ಹೆಸರುಬೇಳೆ, ಕಡಲೆಬೇಳೆ, ಶೇಂಗಾ, ಧನಿಯಾ, ಆಮೇಲೆ ಸ್ವಲ್ಪ ಲವಂಗ, ಸ್ವಲ್ಪ ಚಕ್ಕೆ, ಜೀರಿಗೆ ಎಲ್ಲವನ್ನು ಕೂಡ ಹುರಿದು ಇಟ್ಕೊಂಡಿದ್ದೀನಿ. ಹಾಗೆಯೇ ಕರಿಬೇವು ಕೂಡ ಹುರಿದು ಇಟ್ಕೊಂಡಿದ್ದೀನಿ, ಮೆಣಸಿನ್ಕಾಯಿ ಕೂಡ ಹುರಿದು ಇಟ್ಕೊಂಡಿದ್ದೀನಿ. ಇವೆಲ್ಲವನ್ನು ಸೇರಿಸಿ ಒಂದು ಮಲ್ಟಿಗ್ರೇನ್ಸ್ ಎಲ್ಲ ಹಾಕಿ ಮಾಡಿರುವಂಥ ಒಂದು ಚಟ್ನಿ ಪುಡಿ ಮಾಡೋಣ ಅಂತ ಎಲ್ಲ ಹುರಿದಿಟ್ಕೊಂಡಾಗಿದೆ. ತಣ್ಣಗಾದ್ಮೇಲೆ ಇದನ್ನು ಪೌಡ್ರ್ ಮಾಡಬೇಕು. ಇದ್ರ ಜೊತೆಗೆ ಇಂಗು, ಹಾಗೆ ಉಪ್ಪು, ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆ, ಸ್ವಲ್ಪ ಹುಳಿ ಸೇರಿಸಿದ್ರೆ ಚಟ್ನಿ ಪೌಡರ್ ರೆಡಿ ಆಗುತ್ತೆ. ತುಂಬ ಜನ ಹುಳಿ ಎಲ್ಲ ಸೇರಿಸಲ್ಲ, ಬಟ್ ನಾನು ಸೇರಿಸ್ತೀನಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತ. ಎಲ್ಲ ಐಟಮು ತಣ್ಣಗಾದಮೇಲೆ ಇವಾಗ ರುಬ್ಬಿ ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಈ ರೀತಿ ಲೈಟಾಗಿ ತರಿತರಿಯಾಗಿ ಇಟ್ಕೊಂಡಿದ್ದೀನಿ, ಫುಲ್ ನೈಸ್ ಮಾಡಿಲ್ಲ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಾನು ಹಾಕಿರೋದು ಚಿಕ್ಕ ಗ್ಲಾಸಲ್ಲಿ, ಚಿಕ್ಕ ಲೋಟದಲ್ಲಿ ಒಂದೊಂದು ಹಾಕಿದ್ದೀನಿ ಎಲ್ಲ ಬೇಳೆಗಳನ್ನು ಕೂಡ. ಧನಿಯಾ ಕಮ್ಮಿ ಹಾಕಿದ್ದೀನಿ, ಜೀರಿಗೆ ಇನ್ನೂ ಕಮ್ಮಿ ಹಾಕಿದ್ದೀನಿ, ಮೆಂತೆ ಅಂತೂ ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ ಅಷ್ಟೇ.
ಇಷ್ಟು ಕ್ವಾಂಟಿಟಿಲಾಗಿದೆ, ಆಲ್ಮೋಸ್ಟ್ 3/4 kg ಚಟ್ನಿ ಪೌಡರ್ ರೆಡಿಯಾಗಿದೆ. ಇದು ನಮ್ಮ ಮನೇಲಿ ರೆಗ್ಯುಲರ್ ಆಗಿ ಯೂಸ್ ಮಾಡ್ತೀವಿ, ಹಾಗಾಗಿ ಬೇಗ ಖಾಲಿ ಆಗುತ್ತೆ. ನಮ್ಮೆಲ್ರಿಗೂ ತುಂಬ ಇಷ್ಟ. ಇದರಲ್ಲಿ ನನಗಂತೂ ಇಡ್ಲಿ ಮೇಲೆ ಈ ಥರ ಚಟ್ನಿ ಪುಡಿ ಎಣ್ಣೆ ಅಥವಾ ಚಟ್ನಿ ಪುಡಿ ತುಪ್ಪ ಹಾಕ್ಕೊಂಡು ತಿನ್ನೋದು ಸಖತ್ ಇಷ್ಟ. ಹಾಗೆಯೇ ದೋಸೆಗೂ ಕೂಡ ತುಂಬ ಇಷ್ಟ. ಅದಕ್ಕೋಸ್ಕರ ಇದನ್ನು ಮಾಡಿ ಇಟ್ಕೊಂಡೆ. ನಾಳೆ ಬೆಳಗ್ಗೆ dosa ಮಾಡೋದಕ್ಕೋಸ್ಕರ dosa ಹಿಟ್ಟನ್ನು ಕೂಡ ರುಬ್ಬಿ ಇಟ್ಕೊಂಡಿದ್ದೀನಿ. dosa ಜೊತೆಗೆ ತುಂಬ ಚೆನ್ನಾಗಿರುತ್ತೆ ಅಂತ. ಇನ್ನು ಇಡ್ಲಿ ಕೂಡ ಮಾಡಬೇಕು, ಈ ವೀಕಲ್ಲೇ ಮಾಡ್ತೀನಿ. ಚಟ್ನಿ ಪುಡಿ ಇರುವಾಗ ಇಡ್ಲಿ dosa ಈ ಥರದನ್ನೇ ರಿಪೀಟ್ ಮಾಡ್ತಾ ಇರ್ತೀನಿ ನಾನು. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡಿ ಇವಾಗ dosa ಹಾಕ್ತಾಯಿದ್ದೀನಿ. ಚೆನ್ನಾಗಿ ಹಿಟ್ಟು ಕೂಡ ಫರ್ಮಿಟ್ ಆಗಿತ್ತು. ಅದರ ಮೇಲ್ಗಡೆ ಈ ರೀತಿ ಚಟ್ನಿ ಪೌಡರು ತುಪ್ಪ ಎಲ್ಲ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಿ dosa ಮಾಡಿ ಕೊಡ್ತಾಯಿದ್ದೀನಿ. ನನಗೆ ಈ ರೀತಿದು ತುಂಬ ಇಷ್ಟ ಆಗುತ್ತೆ. ನಿಮಗೆ ಯಾರಿಗೆಲ್ಲ ಈ ರೀತಿ pudidosa ಅಥವಾ ಪುಡಿ ಇಡ್ಲಿ ಇಷ್ಟ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ನಾವು ಈ ರೀತಿ ಮನೆಯಲ್ಲೇ ಮಾಡೋದ್ರಿಂದ ನಾವು ಅದರಲ್ಲಿ ತುಪ್ಪದ ಪ್ರಮಾಣ ಎಲ್ಲವನ್ನು ಕೂಡ ಕಂಟ್ರೋಲಲ್ಲಿ ನಮಗೆಷ್ಟು ಬೇಕೋ ಅಷ್ಟನ್ನೇ ಹಾಕ್ಕೊಳ್ಬೋದು. ಹೊರಗಡೆ ತಿಂದಾಗ ಅವ್ರು ತುಂಬ ಜಾಸ್ತಿ ಹಾಕಿರ್ತಾರೆ ತುಂಬ ಕಡೆ ನಾನು ನೋಡ್ದಲ್ಲಿ. ಹಾಗಾಗಿ ನಮ್ಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೋಬೋದು. ಹಾಗೆ ಚಟ್ನಿ ಪುಡಿ ಕೂಡ ನಾವೇ ಮಾಡ್ಕೊಳ್ಳೋದ್ರಿಂದ ಎಲ್ಲನೂ ಮನೆಯಲ್ಲೇ ರೆಡಿ ಮಾಡಿರೋದೇ ಆಗಿರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿರುವಂಥ dosa ರೆಡಿಯಾಗಿದೆ. ಕಲರ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ. ಇನ್ನು ಜಾಸ್ತಿ ತುಪ್ಪ ಹಾಕಿದ್ರೆ ಇನ್ನೂ ಕಲರ್ ಚೆನ್ನಾಗಿ ಬರುತ್ತೆ. ಇವಾಗ ಮಧ್ಯಾಹ್ನ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಲ್ಲಿ ನೆಲ್ಲಿಕಾಯ್ದು ಒಂಥರ ಗೊಜ್ಜು ಅಥವಾ ಚಟ್ನಿ ಏನಾದ್ರು ಅನ್ಬೋದು, ಅದನ್ನು ಮಾಡ್ತಾಯಿದ್ದೀವಿ. ವಿಟಮಿನ್ ಸಿ ಕಮ್ಮಿ ಇದ್ದರೂ ಕೂಡ ನೆಲ್ಲಿಕಾಯಿನ ಯೂಸ್ ಮಾಡಬೇಕು. ನನಗೆ ಹಾಗೇ ನೆಲ್ಲಿಕಾಯಿ ತಿನ್ನೋದಕ್ಕೆ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಈ ರೀತಿ ಮಾಡ್ಕೊಳ್ತೀನಿ. ಇದು ನನ್ನ ಹಸ್ಬೆಂಡ್ ಅವರ ರೆಸಿಪಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಒಂದು 3 ನೆಲ್ಲಿಕಾಯನ್ನು ನಾನು ಆ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ನೆಲ್ಲಿಕಾಯಿ, ದೊಡ್ಡ ನೆಲ್ಲಿಕಾಯಿನ ಈ ರೀತಿ ತುರಿದಿಟ್ಕೊಂಡಿದ್ದೀನಿ. ನೀವು ಚಿಕ್ಕ ಪೀಸ್ ಬೇಕಿದ್ದರೂ ಮಾಡ್ಕೋಬೋದು. ಇವಾಗ ಇದನ್ನು ರುಬ್ಬೋದಕ್ಕೆ ಹಸಿದಾಗೇ 1 ಟೇಬಲ್ ಸ್ಪೂನ್ನಷ್ಟು ಸಾಸಿವೆನ ತೊಗೊಂಡಿದ್ದೀನಿ. ಹಾಗೆಯೇ 1 ಟೀ ಸ್ಪೂನ್ನಷ್ಟು ಮೆಂತ್ಯವನ್ನು ತೊಗೊಂಡಿದ್ದೀನಿ. ಟೀ ಸ್ಪೂನ್ ಅಂದರೆ ತುಂಬ ಚಿಕ್ಕ ಸ್ಪೂನು ಅದರಲ್ಲಿ. ಅದಾದ ನಂತರ ಒಂದು 3/4 ಟೇಬಲ್ ಸ್ಪೂನಷ್ಟು ಜೀರಿಗೆ ಕೂಡ ತೊಗೊಂಡಿದ್ದೀವಿ, ಅದನ್ನು ಕೂಡ ಹಾಕ್ಕೊಳ್ಳೋಣ. ಮಿಕ್ಸಿ ಜಾರಿಯನ್ನು ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಹಾಗೆಯೇ ಉಪ್ಪು ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ, ಉಪ್ಪಿನಕಾಯಿ ಥರನೇ. ಸ್ವಲ್ಪ ಕಲ್ಲುಪ್ಪು, ಸ್ವಲ್ಪ ಪಿಂಕ್ ಸಾಲ್ಟ್ ಯೂಸ್ ಮಾಡಿದ್ದೀವಿ. ಹಾಗೆಯೇ ಇವಾಗ ಹೆಚ್ಚಿಟ್ಕೊಂಡಿರುವಂತಹ 3 ನೆಲ್ಲಿಕಾಯಿನ ಹಾಕಿದ್ದೀನಿ. ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ, ಇವೆಲ್ಲವನ್ನು ಸ್ವಲ್ಪ ಇಂಗು ಇಷ್ಟೆಲ್ಲ ಹಾಕಿ ರುಬ್ಬಿ ಈ ರೀತಿ ಗಟ್ಟಿಯಾಗಿ ಮಾಡಿ ಇಟ್ಕೊಂಡ್ರೆ ಆಯಿತು. ನಾನು ನೀರು ಕೂಡ ಸೇರಿಸಿದ್ದೀನಿ. ಎಲ್ಲ ಮಸಾಲೆ ಕೂಡ ಹಸಿದಾಗೆ ಹಾಕುವಂಥದ್ದು. ಅದಕ್ಕೆ ತುರಿದಿಟ್ಕೊಂಡಿರೋ ನೆಲ್ಲಿಕಾಯನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಆಯಿತು. ಫ್ರಿಜ್ಜಲ್ಲಿ ಇಟ್ಕೋಬೋದು. ಡೈರೆಕ್ಟಾಗಿ ನೆಲ್ಲಿಕಾಯಿ ತಿನ್ನೋಕೆ ಇಷ್ಟ ಆಗಲ್ಲ ಅನ್ನೋರು ಕೂಡ ಇದನ್ನು ಮಾಡ್ಕೋಬೋದು. ಹಾಗೆ ಅನ್ನದ ಜೊತೆ ಕಲ್ಸ್ಕೊಂಡು ಕೂಡ ತಿನ್ಬೋದು. ಹೆಲ್ತ್ ಬೆನಿಫಿಟ್ಸು ಇದೆ, ಹಾಗೆ ಟೇಸ್ಟಿಯಾಗಿ ಕೂಡ ಇರುತ್ತೆ. ಉಪ್ಪಿನಕಾಯಿ ಥರ ಬೇಕಿದ್ದರೂ ಯೂಸ್ ಮಾಡ್ಬೋದು, ಗೊಜ್ಜು ಥರ ಬೇಕಿದ್ದರೂ ಯೂಸ್ ಮಾಡ್ಬೋದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಾಗಿತ್ತು ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಅದಾದ ನಂತರ ಅದರ ಜೊತೆಗೇ ಮಧ್ಯಾಹ್ನ ಊಟಕ್ಕೆ ನಿಂಬೆಹಣ್ಣಿನ ಬಜ್ಜಿ ಮಾಡಿದ್ದೆ. ಇದರ ರೆಸಿಪಿಯನ್ನು ನಾನು ಮುಂಚೆನೇ ಶೇರ್ ಮಾಡಿರೋದ್ರಿಂದ ಮತ್ತೆ ಪದೇ ಪದೇ ಅದನ್ನೇ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ ರೆಸಿಪಿಯನ್ನು ಶೂಟ್ ಮಾಡಿಲ್ಲ, ಹಾಗೆ ಮೇಲಿಂದ ಮೇಲೆ ತೋರಿಸ್ತಾ ಇದ್ದೀನಿ. ಇದರ ಜೊತೆಗೆ ಒಂದೇ ಒಂದು ಬಾಳೆಕಾಯಿ ಇತ್ತು, ಅದರ ಪಲ್ಯ ಕೂಡ ಮಾಡಿದ್ದೀನಿ. ನೆಲ್ಲಿಕಾಯಿ ಚಟ್ನಿ ಜೊತೆಗೆ ನಿಂಬೆಹಣ್ಣಿನ ಬಜ್ಜಿ ಜೊತೆಗೆ ಬಾಳೆಕಾಯಿ ಪಲ್ಯ, ಇವಿಷ್ಟನ್ನು ನಾನು ಮಧ್ಯಾಹ್ನಕ್ಕೆ ಮಾಡಿರುವಂಥದ್ದು. ನೆಲ್ಲಿಕಾಯಿ ಚಟ್ನಿಯನ್ನು ಡೈಲಿ ಒಂದೊಂದು ಸ್ಪೂನ್ ಹಾಕ್ಕೊಂಡು ತಿಂದರೆ ನಿಮಗೆ ನೆಲ್ಲಿಕಾಯಿ ತಿಂದಂಗೂ ಆಗುತ್ತೆ, ಹೇರ್ಗೆ ಕೂಡ ತುಂಬ ಒಳ್ಳೆಯದು, ಕೂದಲ ಬೆಳವಣಿಗೆಗೆ ನೆಲ್ಲಿಕಾಯಿ. ಅದಕ್ಕೋಸ್ಕರ ಪ್ರತಿದಿನ ಒಂದೊಂದು ಸ್ಪೂನ್ ತಿನ್ನೋದ್ರಿಂದ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಅದಾದ ನಂತರ ಮತ್ತೆ ಇವಾಗ ರಾತ್ರಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಎಲ್ಲ ಪಾತ್ರೆ ಎಲ್ಲ ತೊಳೆದು ಆಯಿತು, ಕೌಂಟರ್ ಟಾಪ್ ಕ್ಲೀನ್ ಮಾಡಿದ್ದಾಯಿತು, ಸ್ಟವ್ ಕ್ಲೀನ್ ಮಾಡಿದ್ದಾಯಿತು. ಇನ್ನೇನು ಬಿಸಿನೀರನ್ನು ಮಾಡ್ಕೊಂಡಿದ್ದೀನಿ. ಬಿಸಿನೀರು ಕುಡಿದ್ಬಿಟ್ಟು ಹಾಗೆ ಮಲ್ಕೊಳ್ಳೋದಷ್ಟೇ. ನಾಳೆ ಕೂಡ ದೋಸೆನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಇವತ್ತು pudidosa ಮಾಡಿರೋದ್ರಿಂದ ನಾಳೆ ಸೆಟ್ dosa ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಕೌಂಟರ್ ಟಾಪಲ್ಲಿ ರೈಟ್ ಸೈಡ್ಗೆ ಸ್ವಲ್ಪ ಮೆಸ್ಸಿ ಮೆಸ್ಸಿ ಅನಿಸ್ತಾ ಇದೆ, ಬಟ್ ಅದನ್ನು ಬೆಳಗ್ಗೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನಾನು ಎಷ್ಟು ಜಾಗವನ್ನು ಡೈಲಿ ಯೂಸ್ ಮಾಡ್ತೀನೋ ಅವಷ್ಟನ್ನು ನೋಡಿ ನೀಟಾಗಿ ಕ್ಲೀನ್ ಮಾಡ್ಕೊಂಡಾಗಿದೆ. ಇವಾಗ ಮತ್ತೆ ಬೆಳಗ್ಗೆ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಬೆಳಿಗ್ಗೆ ಲಂಚ್ ಬಾಕ್ಸ್ಗೆ ಏನು ಮಾಡೋದಂತ ಮುಂಚೆನೇ ಪ್ಲ್ಯಾನ್ ಮಾಡಿರಲಿಲ್ಲ. ಸೊ ತಿಂಡಿಗಂತೂ ಸೆಟ್ dosa ಆಯಿತು, ಲಂಚ್ ಬಾಕ್ಸ್ಗೆ ದಾಲ್ ಮತ್ತು ಅನ್ನ ಮಾಡೋಣ ಅಂತ ಅಂದ್ಕೊಂಡೆ. ನನ್ನ ತಮ್ಮಂಗೆ ಅದು ತುಂಬಾ ಇಷ್ಟ, ಖುಷಿಯಿಂದನೇ ತೊಗೊಂಡು ಹೋಗ್ತಾನೆ ಅದನ್ನು ಮಾಡಿದಾಗ. ಸೊ ಇಲ್ಲಿ ಇವತ್ತು ಹೆಸರುಬೇಳೆ ಹಾಕಿ ದಾಲ್ ಮಾಡ್ತಾಯಿದ್ದೀನಿ. ತುಂಬ ಬೇಗ ಆಗುತ್ತೆ. ಈ ಚಿಕ್ಕ ಕುಕ್ಕರಲ್ಲಿ ಮಾಡಿರೋದ್ರಿಂದ 5 ಮಿನಿಟ್ಸ್ ಒಳಗಡೆನೇ ವಿಸಿಲ್ ಬಂದುಬಿಡುತ್ತೆ, ಅದಕ್ಕೋಸ್ಕರ ಅದನ್ನೇ ಮಾಡ್ತಾಯಿದ್ದೀನಿ. ಇವಾಗ ಬೇಳೆ ಎಲ್ಲ ತೊಳೆದು ಅದನ್ನು ಬೇಯೋದಕ್ಕೆ ಇಡ್ತಾ ಇದ್ದೀನಿ. ನಾನು ಅನ್ನ ಕೂಡ ಪಾತ್ರೆಯಲ್ಲೇ ಮಾಡ್ತೀನಿ. ಸೊ ಒಂದು ಚಿಕ್ಕ ಪಾತ್ರೆಯಲ್ಲಿ ಒಂದು ಅರ್ಧ ಗ್ಲಾಸಷ್ಟು ಅಕ್ಕಿ ಹಾಕಿ ಹಾಗೆಯೇ ಓಪನ್ ಆಗಿ ಬೇಯೋದಕ್ಕೆ ಇಡ್ತೀನಿ, ಅದು ಕೂಡ ರೆಡಿ ಆಗುತ್ತೆ.
ಮಾಮೂಲಿಯಾಗಿ ದಾಲ್ಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಎಲ್ಲ ಹಾಕಿಬಿಟ್ಟು ನಾನು ಮಾಡ್ತೀನಿ. ಇವತ್ತು ಬೆಳ್ಳುಳ್ಳಿ ಎಲ್ಲ ಖಾಲಿ ಆಗಿತ್ತು, ಹಾಗಾಗಿ ಸಿಂಪಲಾಗಿ ಎಣ್ಣೆಯಲ್ಲಿ ಸಾಸಿವೆ, ಜೀರಿಗೆ ಮತ್ತು ಕರಿಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಇಂಗು, ಸ್ವಲ್ಪ ಮಸಾಲ ಅಂದರೆ ರಸಂ ಪೌಡ್ರನ್ನು ಹಾಕಿ ಮಿಕ್ಸ್ ಮಾಡಿ ದಾಲ್ಗೆ ಒಗ್ಗರಣೆ ಮಾಡಿದೆ. ಇವಾಗ ದಾಲ್ ರೆಡಿ ಆಯಿತು, ರೈಸ್ ಕೂಡ ರೆಡಿ ಆಯಿತು, ಟಿಫನ್ ಬಾಕ್ಸ್ ಮುಗೀತು. ಇವಾಗ ತಿಂಡಿಗೆ ಸೆಟ್ dosa ಮಾಡ್ತಾಯಿದ್ದೀನಿ. ಸೇಮ್ ನಿನ್ನೆ ಮಾಡಿರೋ ಹಿಟ್ಟಿನಲ್ಲೇ ಇವತ್ತು ಸೆಟ್ dosa ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂತು. ಇದರೊಂದಿಗೆ ಇವತ್ತಿನ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.